ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಮಾರ್ನಿಂಗಿಂದನೇ ಬ್ಲಾಗ್ ಮಾಡ್ತಾಯಿದ್ದೀನಿ, ಯಾಕೆ ಅಂದರೆ ಇವತ್ತು ನಮ್ಮ ಸಿರಿಗೆ ಇಂಜೆಕ್ಷನ್ ಹಾಕ್ಸ್ಬೇಕಾಯಿತು. ಒಂದೂವರೆ ವರ್ಷದ್ದು ಒಂದು ತಿಂಗಳು ಬ್ಯಾಕು ಹಾಕ್ಸ್ಬೇಕಾಯ್ತು ಇಂಜೆಕ್ಷನ್ನು. ಅವಳಿಗೆ ನೆಗಡಿ ಕೆಮ್ಮು ಬಂದಿತ್ತು, ಅದರಿಂದ ನಾವೇ ಡಿಲೇ ಮಾಡಿದ್ವಿ. ಇವಾಗ ಎಲ್ಲರಿಗೂ ಬಾಯ್ ಮಾಡ್ತಾವಳೆ, ಬಾಯ್ ಅಂತ ಹೇಳ್ಕೊಟ್ರೆ ಎಲ್ಲ. ಇವಾಗ ಮಾರ್ನಿಂಗ್ ತಿಂಡಿ ಎಲ್ಲ ಮುಗಿಸಿ ಅವಳಿಗೆ ಎಲ್ಲ ತಿನ್ಸಾದ್ಮೇಲೆ ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಬಸ್ಗೆ ಪ್ರಾಬ್ಲಮ್ಮು, ಬರಬೇಕಾದ್ರೆ ದೊಡ್ಡಬಳ್ಳಾಪುರದಿಂದ ಇಲ್ಲಿ ಬರಬೇಕಾದ್ರೆ ಬಸ್ ಸಿಗುತ್ತೆ, ಅಂದರೆ ಹೋಗ್ಬೇಕಾದ್ರೇ ಬಸ್ ಸಿಗಲ್ಲ, ಜಾಸ್ತಿ ಅರ್ಧ ಗಂಟೆ ವೇಟ್ ಮಾಡಬೇಕಾಗ್ತೈತೆ. ನೆಕ್ಸ್ಟ್ ಇವಾಗ ಬಸ್ ಬಂತು, ಬಸ್ಸಲ್ಲಿ ಕುತ್ಕೊಂಡಿದ್ವಿ. ಅವಳು ಅಲ್ಲೇ ಮಲ್ಕೊಂಬಿಟ್ಲು. ಅವಳು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಮಲ್ಕೊಂಬಿಡ್ತಾಳೆ, ಅದಕ್ಕೋಸ್ಕರ ಬಸ್ಸಲ್ಲೇ ಮಲ್ಕೊಂಡಿದ್ಲು. ದೊಡ್ಡಬಳ್ಳಾಪುರದ ಹತ್ರ ಟಿ ವಿ ಕ್ರಾಸ್ ಅಂತ ಇದೆ, ಅಲ್ಲಿ ಇಂಜೆಕ್ಷನ್ ಹಾಕ್ಸ್ಬೇಕಾಗಿರೋದು ಗೌರ್ಮೆಂಟ್ ಆಸ್ಪತ್ರೆ. ಗೌರ್ಮೆಂಟ್ ಆಸ್ಪತ್ರೆ ಬಂದ್ವಿ. ಇವಾಗ ಎರಡನೇ ಫ್ಲೋರಲ್ಲಂತೆ ಇಂಜೆಕ್ಷನ್ ಹಾಕೋದು. ಅದನ್ನ ಇಂಜೆಕ್ಷನ್ ಎಲ್ಲ ಹಾಕ್ಸಿದ್ದಾಯಿತು. ಅವಳಂತೂ ಆ ಇಂಜೆಕ್ಷನ್ ಹಾಕ್ದಾಗ ಮಾತ್ರ ಹತ್ಲಷ್ಟೇ ಒಂದು ಐದು ನಿಮಿಷ, ಆಮೇಲೆ ನಾರ್ಮಲಾಗೇ ಬಂದ್ಬಿಟ್ಲು. ಇವಾಗ ಅವಳು ಆರಾಮಾಗಿ ಓಡಾಡ್ತಾವಳೆ. ನೆಕ್ಸ್ಟ್ ಏನು ಮಾಡ್ತಾಳೋ ಗೊತ್ತಿಲ್ಲ, ಚೆನ್ನಾಗೇ ಓಡಾಡ್ಕೊಂಡಿದ್ಲು. ನೆಕ್ಸ್ಟ್ ಇವಾಗ ಮಸಾಲೆ ಚಾಟ್ಸ್ ತಿನ್ನೋಣ ಅಂದ್ಬಿಟ್ಟು ಮಸಾಲೆ ಕೊಡ್ಸಿದ್ದೀನಿ ನಿಶ್ಚಿತಂಗೆ. ಅವಳು ನಮ್ಮ ಸಿರಿಗೆ ಆ್ಯಪಲ್ ಜ್ಯೂಸ್ ಕೊಡ್ಸಿದ್ದೀನಿ. ಮಸಾಲೆ ಎಲ್ಲ ಏನು ಬೇಡ, ಅವಳಿಗೆ ಇಂಜೆಕ್ಷನ್ ಹಾಕ್ಸಿದ್ದೀನಲ್ಲ ಅದಕ್ಕೆ. ಇವಾಗ ನೀರು ಕುಡಿತಾ ಇದ್ದಾಳೆ. ಆಮೇಲೆ ಮಾ ಆ್ಯಪಲ್ ಜ್ಯೂಸ್ ಬೇಕು ಅಂತಂದ್ಲು, ಅದನ್ನ ಆ್ಯಪಲ್ ಜ್ಯೂಸನ್ನ ಕುಡಿಸ್ತಾ ಇದ್ದೀನಿ. ಕುಡಿತವಳೆ. ಅವಳು ಮೂತಿ ಎಲ್ಲ ಮಾಡ್ಕೊಂಬಿಟ್ಟಿದ್ಲು. ಏನು ಚೆನ್ನಾಗಿಲ್ಲ ಅನಿಸ್ತೈತೆ, ಅಂದರೆ ನನಗೆ ಆಪಲ್ ಜ್ಯೂಸ್ ಎಲ್ಲ ಇಷ್ಟ ಆಗಲ್ಲ, ಅವಳಿಗೂ ಚೆನ್ನಾಗಿಲ್ಲ ಅನಿಸ್ತೈತೆ.
ಸಿರಿ ಚೆನ್ನಾಯ್ತಾ? ಚೆನ್ನಾಯ್ತಾ? ಹಾ,
ಆದರೂ ಸ್ವಲ್ಪ ಸ್ವಲ್ಪನೇ ಕುಡಿತಾವಳಷ್ಟೇ.
ಕುಡಿ.
ಆಮೇಲೆ ಮಿಕ್ಕಿದ್ದೆಲ್ಲ ನಿಶ್ಚಿತನೇ ಕೊಟ್ಟಳು, ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ.
ಚೆನ್ನಾಯ್ತೇನೆ? ಚೆನ್ನಾಯ್ತಾ? ಸುಮ್ಮನೆ ತಾಂಡಿದ್ ವೇಸ್ಟ್ ಅಂತ.
ಇನ್ನೂ ಬೇಕು ಬೇಕು ಅಂತಾಳೆ, ಅದರಲ್ಲಿ ಐತೆ ಆದ್ರೂ ಇನ್ನೂ ಅಟ್ಟು ಅಟ್ಟು ಅಂತವಳು ಅವಳು.
ಇನ್ನ ಐತೆ ನೋಡದ್ರಾಗ. ಬೇಡ.
ಇದು ನೈಟು ಫುಲ್ಲು ಜ್ವರ ಬಂದಿತ್ತು, ಮತ್ತು ಎತ್ಕೊಂಡೇ ಓಡಾಡಿದ್ದಾಯಿತು. ನಡೆಯೋಕ್ಕಂತೂ ಆಗ್ತಿರಲಿಲ್ಲ, ಫುಲ್ ಕಾಲೆಲ್ಲ ಊದ್ಕೊಂಬಿಟ್ಟಿತ್ತು. ನೈಟೆಲ್ಲ ಅಂದರೆ ಡ್ರಾಪ್ ಬರ್ಕೊಟ್ಟಿದ್ರು, ಏನು ಜ್ವರ ಬಂದರೆ ಸಿರಪ್ ಹಾಕ್ರಿ ಅಂತ.
ಓನು ಒಬ್ಬನ ತೊಬ್ಬು.
ಮತ್ತು ನೈಟು ಸಿರಪ್ ಎಲ್ಲ ಹಾಕಿ ಕಾಲಿಗೆಲ್ಲ ತಣ್ಣೀರು ಬಟ್ಟೆ ಎಲ್ಲ ಹಾಕಿದ್ದೆ, ತಲೆಗೆ ಕಾಲಿಗೆಲ್ಲ. ಆಮೇಲೆ ಮಾರ್ನಿಂಗ್ದಿದು ವೀಡಿಯೋ, ಅವತ್ತು ಮಾರನೇ ದಿವಸದ್ದು. ಫುಲ್ ಇವಾಗ ಅವಳು ಒಬ್ ಮಾರ್ನಿಂಗ್ ಎದ್ದಿದ ತಕ್ಷಣ ನಡೆಯೋಕ್ಕೆ ಆಗ್ತಿಲ್ಲ, ಕುತ್ಕೊಳಕ್ಕೂ ಆಗ್ತಾಯಿಲ್ಲ. ಆಮೇಲೆ ಕೈ ಇಡ್ಸ್ಕೊಂಡು ನಡೆಸಿ ಆಮೇಲೆ ಇವಾಗ ಒಬ್ಬೊಬ್ಳು ಟ್ರೈ ಮಾಡ್ತಾ ಇದ್ದಾಳೆ.
ಇಳಿ ಸಣ್ಣಿ. ಹಾಯ್.
ಕುತ್ಕೊಳಕ್ಕೂ ಆಗ್ತಿಲ್ಲ, ಕುತ್ಕೊಳಕ್ಕೆ ಹೋದರೆ ಒಬ್ಬ ಒಬ್ಬ ಅಂತವಳೆ. ಹಂಗೆ ಓಡಾಡಿ ಓಡಾಡಿ ಇವಾಗ ಪರವಾಗಿಲ್ಲ, ಇವಾಗ ಚೆನ್ನಾಗೇ ಓಡಾಡ್ತಾಳೆ. ಎರಡು ದಿವ್ಸದವರೆಗೂ ನೋವಿತ್ತು, ಆಮೇಲೆ ಸರೋಯ್ತು, ಇವಾಗ ನಾರ್ಮಲ್ಗೆ ಬಂದ್ಬಿಟ್ಟಿದೆ.
ಇಳಿಮ್ಮ. ಕುಚ್ಚಂಡು ಇಳಿ, ಹೆಂಗ್ ಇಳಿಯೋದು ಕುಚ್ಚಂಡು? ಅಬ್ಬುನಾ?
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ ಪ್ಲೀಸ್. ಏನೋ ಮಾಡ್ತಾಯಿದ್ದೀನಿ ಬ್ಲೌಸ್ನ, ಅಂದರೆ ಅಷ್ಟೊಂದು ಡೀಟೇಲ್ಸಾಗೂ ನಂಗೆ ಗೊತ್ತಿಲ್ಲ, ಯಾ ಫಸ್ಟ್ ಟೈಮೆಲ್ಲ ಮಾಡ್ತಾಯಿರೋದು. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಮಾಡಕ್ಕೆ ಮಾಡಬೇಕು. ಇವಾಗ ಹೆಂಗೋ ವೀಡಿಯೋ ಮಾಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.